ಎಕರೆ ಹತ್ತು ಕುಂಟೆನಲ್ಲಿ coco ಇದೆ, ಮುನ್ನೂರ ನಲ್ವತ್ತೈದು ಗಿಡ ಇದೆ.
ಮುನ್ನೂರ ನಲವತ್ತೈದು ಗಿಡ.
ನಲ್ವತ್ತೈದು ಗಿಡ.
ಎಷ್ಟು ಎಕರೆಲಿ?
ಒಂದು ಎಕರೆ ಹತ್ತು ಗುಂಟೆ.
ಒಂದು ಎಕರೆ ಹತ್ತು ಕುಂಟೆ.
ಹತ್ತು ಗುಂಟೆ.
ಸರ್, ವಿಸ್ತೀರ್ಣ ವಿಸ್ತೀರ್ಣ ಎಷ್ಟು ಕೊಟ್ಟಿದ್ದೀರಾ ಒಂದಕ್ಕಿಂತ ಒಂದಕ್ಕೆ?
ಒಂದರಿಂದ ಒಂದಕ್ಕೆ ಒಂದೊಂದು ಇಪ್ಪತ್ತಡಿನೂ ಇದೆ, ಒಂದು ಹನ್ನೆರಡು ಅಡಿ ಇದೆ, ಒಂಬತ್ತು ಅಡಿ ಇದೆ. ನನ್ನ ಅನುಕೂಲಕ್ಕೆ ತಕ್ಕಂತೆ ನಾನು ಆ ರೀತಿ ಮಾಡ್ಕೊಂಡಿದ್ದೀನಿ.
ಹ್ಮ್
ಇವಾಗ ಇದ್ರ ಪಕ್ಕದಲ್ಲಿ ಒಂದು ಜಾಕಾಯಿ ಗಿಡನ ನಾಟಿ ಮಾಡಿದ್ದೀನಿ ನೋಡಿ, ಅಲ್ಲಿದೆ.
ಹ್ಮ್
ಈ ಗಿಡ ಫಲಕ್ ಬಂದ್ಮೇಲೆ ಜಾಕಾಯಿ ಗಿಡ ಇದನ್ನ ತೆಗಿಬೇಕು ಅಂತ ಅನ್ಕೊಂಡಿದ್ದೀನಿ.
ಹ್ಮ್ ಹ್ಮ್
ಅದು ನಾಟಿ ಮಾಡಿ ಇನ್ನೂ ಒಂದು ಆರು ತಿಂಗಳಾಗಿದೆ ಅಷ್ಟೇ.
ಹ್ಮ್
ಇದು coco ಬಂದು ಮೂರು ತಿಂಗಳು, ಮೂರು ವರ್ಷದ ಮೇಲಾಗಿದೆ ಇದು.
ಮೂರು ವರ್ಷದಾಗ್ಲೇ ಅಂದ್ರೆ ಶುರು ಆಗೋದು ಸರ್ ಈಲ್ಡ್ ಎಷ್ಟು ವರ್ಷಕ್ಕೆ ಶುರು ಆಗುತ್ತೆ?
ಹೌದು, ಎರಡು ವರ್ಷಕ್ಕೆ ಸ್ಟಾರ್ಟ್ ಆಗಿದೆ.
ಹ್ಮ್
ಅಂದ್ರೆ ನಮ್ದ್ರಲ್ಲಿ ಒಂದು ಎರಡು ಗಿಡದಲ್ಲಿ ಮಾತ್ರ ಸ್ಟಾರ್ಟ್ ಆಗಿತ್ತು. ಇವಾಗ ಒಂದು ಐವತ್ತು ಪರ್ಸೆಂಟ್ ಸ್ಟಾರ್ಟ್ ಆಗಿದೆ ಮೂರನೇ ವರ್ಷದಲ್ಲಿ.
ಅಂದ್ರೆ ಆ ಸಾಲು ಅಂದ್ರೆ ಮೂರ್ ಸಾಲು ನಾಲ್ಕು ಸಾಲು ತರ ಮಾಡಿದ್ರೆ ಉದ್ದಕ್ಕೂ.
ಹೌದು ಹೌದೌದು.
ತೆಂಗಿನ ಸರ್, ಇದು ನೆಳ್ಳಿ ಎತ್ತಿ ಹೆಚ್ಚಾಗಿ ಏನಾದ್ರು ಬೇಕಾಗುತ್ತೆ? ಇಷ್ಟು ಪರ್ಸೆಂಟ್ ಅಂತ ಬೇಕಾಗುತ್ತಾ?
ಇದು ನೆರಳಲ್ಲಿ ಬರೋ ಅಂತ ಬೆಳೆ ಆಗಿರೋದ್ರಿಂದಾನೇ ಇದನ್ನ ನಾವು ಮಾಡ್ಬೇಕು ಅಂತ ಅನ್ಕೊಂಡು ಮಾಡಿರೋದು.
ಹ್ಮ್
ಜಾಕಾಯಿ ಕೂಡ ನೆರಳಲ್ಲೇ ಬರುತ್ತೆ, ಅದನ್ನು ನೆರಳಿನ ಬೆಳೆ ಅಂದ್ಬಿಟ್ಟು ಅದನ್ನು ಮಾಡಿದೀವಿ, ಇದನ್ನು ಮಾಡಿದೀವಿ.
ಅಂದ್ರೆ ಎಷ್ಟು ಪ್ರಮಾಣದಲ್ಲಿ ನೆರಳು ಬೇಕಾಗುತ್ತೆ ಈಗ?
ಇದಕ್ಕೆ ಐವತ್ತರಿಂದ ಅರವತ್ತು ಪರ್ಸೆಂಟ್ ನೆರಳು ಬೇಕೇ ಬೇಕು ಬೇಕು.
ನೆರಳು ಬೇಕಾಗುತ್ತೆ. ಇನ್ನು ನಲ್ವತ್ತು ಭಾಗ ಬಿಸಿಲು ಬೀಳ್ಬೇಕಾಗುತ್ತೆ. ಸರ್, ಇದು ಯಾವ ಕಡೆಯಿಂದ ಪ್ಲಾಂಟ್ ತರಿಸಿದ್ ನೀವು?
ನಮ್ಗೆ ಇವಾಗೆಲ್ಲ ಇಲಾಖೆಯಿಂದ ಕೊಡ್ತಾ ಇದ್ದಾರೆ. ಮುಂಚೆ ಇಲಾಖೆಯವರಿಗೆ ಈ coco ಗಿಡ ಅಂದ್ರೆ ಏನು ಅನ್ನೋ ವಿಚಾರನೇ ಗೊತ್ತಿರ್ಲಿಲ್ಲ.
ಹ್ಮ್
ನಾನೇ ಕೇಳ್ಕೊಂಡಲ್ಲಿ ಇವಾಗ ನಾಟಿ ಮಾಡಿ ಆದ್ಮೇಲೆ ಸಬ್ಸಿಡಿ ಏನಾದ್ರೂ ಸಿಗುತ್ತೇನೋ ಅಂತ ಅಂದ್ಬಿಟ್ಟು ಯಾರೋ ಹೇಳಿದ್ರು. ಅವಾಗ ಹೋಗಿ ವಿಚಾರಿಸಿದಾಗ ಅವ್ರಿಗೆ coco ಗಿಡ ಅಂದ್ರೆ ಏನು ಅಂತಾನೆ ಗೊತ್ತಿರ್ಲಿಲ್ಲ.
ಹ್ಮ್
ಒಂದು ವರ್ಷ ಆದ್ಮೇಲೆ ನಾನ್ ನಾಟಿ ಮಾಡಿ ಒಂದು ವರ್ಷ ಆದ್ಮೇಲೆ ಅವರೇ ಇದನ್ನ ಎಲ್ಲಾ ರೈತರಿಗೂ ಕೊಡ್ಬೇಕು ಅಂದ್ಬಿಟ್ಟು ಇಲಾಖೆ ಕಡೆಯಿಂದ ಇದ್ ಮಾಡಿದಾಗ ಮತ್ತೆ ನಮ್ದು ತೋಟ ಬಂದು ನೋಡಿ ನನ್ಗೂನು ಸಬ್ಸಿಡಿನ ಕೊಡ್ಸಿದ್ದಾರೆ.
ಅಂದ್ರೆ ಸಬ್ಸಿಡಿಲೂ ಸಿಗುತ್ತೆ ಸರ್ ಗಿಡ ಇವು?
ಹೌದು, coco ಕಂಪ್ನಿಯಿಂದಾನೇ ಕ್ಯಾಡ್ಬರಿ ಕಂಪ್ನಿಯವರು ಸಸಿ ಕೊಡ್ತಾರೆ, ಇದರಿಂದ ನರ್ಸರಿಯಿಂದ ಕೊಡಿಸ್ತಾರೆ.
ಹೌದು.
ನಾವು ಅಮೌಂಟ್ ಕೊಡಬೇಕು,
ಅಂದ್ರೆ ಅವರೇ ಬಂದು ನಿಮ್ಮ ಕಾಯಿನ ಅವ್ರಿಗೆ ಕೊಡ್ಬೇಕಾಗುತ್ತೆ ನೀವು?
ಅವ್ರಿಗೆ ಕೊಡಬೇಕು.
ಅಂದ್ರೆ ಸೇಮ್ ಕಪ್ ತರ.
ಕೊಡ್ಲೇಬೇಕು ಅಂತ ಏನಿಲ್ಲ ಅವ್ರಿಗೆ, ಆದ್ರೆ ಅವ್ರು ಸಸಿ ಎಲ್ಲ ಅವರೇ ಮಾಡಿಸೋದು, ಅವ್ರ ಕಡೆಯಿಂದಾನೆ ಒಳ್ಳೆ ಬೀಜ ತರಿಸ್ಬಿಟ್ಟು ಸಸಿ ಮಾಡಿಸಿರ್ತಾರೆ.
ಹ್ಮ್
ಹಾಗಾಗಿ ಅವ್ರಿಗೆ ನಾವು
ಅಂದ್ರೆ ಸರ್, ನೀವು coco ಮಾಡ್ಬೇಕು ಅಂತ ಯಾಕೆ ಅನ್ನಿಸ್ತು?
ಸರಿ ತೋಟದೊಳಗಡೆ ಏನು ಬೆಳೆಯೋಕ್ಕಾಗಲ್ಲ ಕಳೆ ಒಂದ್ಬಿಟ್ರೆ.
ಹ್ಮ್
ಒಂದು ನೇಪಿಯರ್ ಕಡ್ಡಿ ಬೆಳೆಯೋಣ ಅಂದ್ರೂ ಇದ್ರಲ್ಲಿ ನೆರಳಲ್ಲಿ ಬೆಳವಣಿಗೆ ಬರಲ್ಲ.
ಹ್ಮ್
ಮತ್ತೆ ಎಂಥದ್ದು ಇದು ಜೋಳ ಎಲ್ಲ ಬೆಳಿತೀವಲ್ಲ ಮೆಕ್ಕೆಜೋಳ, ಅದನ್ನು ಬರಲ್ಲ.
ಹ್ಮ್
ಬಂದ್ರೂ ಮಳೆ ಹೋಯ್ದ್ರೆ ಒಂದ್ಸರಿ ಎಲ್ಲ ಬಿದ್ದೋಗಿ ಕರ್ಗೋಗುತ್ತೆ.
ಹ್ಮ್
ಹಾಗಾಗಿ ಇದು ವೇಸ್ಟ್ ಜಾಗದಲ್ಲಿ ಬರುವಂತ ಬೆಳೆ, ಎಷ್ಟೇ ಅದು ಆದಾಯ ಕಡಿಮೆ ಬಂದ್ರೂ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಇದನ್ನ ಮಾಡಿದ್ವಿ.
ಈಗ ಸರ್ ಆಗ್ಲೇ ಈಗ ಶುರು ಆಗಿದೆಯಾ? ಯಾವ ಹಂತದಲ್ಲಿದೆ ಈಗ?
ಶುರು ಆಗಿದೆ ಈ ವರ್ಷದಲ್ಲಿ. ಇವಾಗ ನಾನು ಅಲ್ಲೇ ಸುಮಾರು ಹಣ್ಣುಗಳು ಕೊಯ್ದು ಮನೇಲಿ ಇಟ್ಟಿದ್ದೀನಿ, ಬೀಜ ರೆಡಿ ಮಾಡಿ ಇಟ್ಟಿದ್ದೀನಿ. ನೋಡಿ ಇಲ್ಲಿ ಕಾಣಿಸ್ತಾ ಇದೆ. ಇದು ಇನ್ನೊಂದು ಇಪ್ಪತ್ತು ದಿನದಲ್ಲಿ ಹಣ್ಣಾಗುತ್ತೆ.
ಹ್ಮ್ ಸರ್, ಇದು ಯಾವ ತರ ಮಾರ್ಕೆಟಿಂಗ್, ಕೆ ಜಿ ಲೆಕ್ಕನ ಇಲ್ಲಾಂದ್ರೆ ಒಂದು ಪೀಸು ಅಂತ ಲೆಕ್ಕ ಬರುತ್ತೋ ಇದು?
ಇಲ್ಲ, ಇದನ್ನ ಹಣ್ಣಾದ್ಮೇಲೆ ಇದನ್ನ ಒಡೆದು ಬೀಜ ತೆಗೆದು ಅದನ್ನ ತಿರುಳು ಸಮೇತ ಫರ್ಮೆಂಟೇಶನ್ ಮಾಡ್ಬೇಕು ಫಸ್ಟ್ ಒಂದು ವಾರ.
ಹ್ಮ್ ಹ್ಮ್
ಅದಾದ ನಂತರ ಒಣಗಿಸಿ ಕೊಡ್ಬೇಕಾಗತ್ತೆ. ಕಂಪ್ನಿಯವ್ರು ಬಂದು ತಗೊಂಡೋಗ್ತಾರೆ ಇಲ್ಲೇ.
ಈ ಹೂವು ಎಲ್ಲ ಆಗಿದೆಯಾ ಸರ್? ಹೂವು ನಿಲ್ಲುತ್ತೆ ಎಲ್ಲ ಹೂವು?
ಸರ್, ಇದು ಮೊದಲನೇ ಬೆಳೆ ಆಗಿರೋದ್ರಿಂದ ಎಲ್ಲ ಹೂವು ನಿಲ್ಲಲ್ಲ ಅಂತ ಅಂತಾರೆ.
ಹ್ಮ್
ಸದ್ಯಕ್ಕೆ ಇಷ್ಟು ನಿಂತಿದೆ, ನೋಡ್ಬೇಕು ನೆಕ್ಸ್ಟು ಪೂರ್ತಿ ಏನಾದರೂ ನಿಂತ್ರೆ ಫಲ ಚೆನ್ನಾಗಿದೆ ಅಂತ.
ಸರ್ ಒಟ್ಟು ಎಷ್ಟಾಗ್ಲೇ ಖರ್ಚು ಎಷ್ಟು ಬಂದಿರ್ಬೋದು ಈಗಾಗಲೇ? ಮೂರು ವರ್ಷ
ಸರ್, ಇದಕ್ಕೆ ನಾನು ಖರ್ಚೇ ಮಾಡಿಲ್ಲ, ಒಂದು ರೂಪಾಯಿನೂ ಒಂದು ರೂಪಾಯಿ ಕೂಡ ಮಾಡಿಲ್ಲ.
ಒಂದು ರೂಪಾಯಿ ಖರ್ಚು ಮಾಡಿಲ್ಲ.
ತೋಟಕ್ಕೆ ಸಾವಯವ ಅಂತ ಏನು ನಾವು ಖರ್ಚು ಮಾಡ್ತಾ ಇದೀವೋ, ಡಿಕಂಪೋಸರು, ಗೋಕೃಪಾಮೃತ ಈ ರೀತಿ ಬಿಟ್ರೆ ಬೇರೆ ಕೋಕೋಗೆ ಅಂತ ಹತ್ತು ರೂಪಾಯಿ ನಾವು ಎಕ್ಸ್ಟ್ರಾ ಖರ್ಚು ಮಾಡ್ತೀವಿ.
ಹ್ಮ್
ತಂದು ಗಿಡ ನಾಟಿ ಮಾಡಿದ್ದು ಅಂದ್ಬಿಟ್ರೆ ಬೇರೆ ಏನಿಲ್ಲ.
ಏನಿಲ್ಲ ಅಂದ್ರೆ ನೀವೇನು ಮಾರಾಟ ಮಾಡ್ತಾ ಇದ್ದೀರಾ ಅದೇ ಸಾಕಾಗ್ತಾ ಇದೆ.
ಅದೇ ಅದೇ ಅದೇ
ಸರ್ ಇನ್ನ ಇದು ಅಂತರ ಎಷ್ಟು ಕೊಡ್ಬೇಕಾಗುತ್ತೆ ಮತ್ತೆ?
ಮಿನಿಮಮ್ಮು ಹದಿನೈದು ಅಡಿ ಇದ್ರೆ ಒಳ್ಳೇದು.
ಹ್ಮ್
ನಾವೇನು ಮಾಡಿದ್ದೀವಿ, ಕೆಲವು ಹದಿನೈದು ಅಡಿ ಬಂದಿದೆ, ಇಲ್ಲಿ ಒಂದು ಸಾಲು, ಇದು ಮಾತ್ರ ಹತ್ತು ಅಡಿ ಹನ್ನೊಂದು ಅಡಿ ಬಂದಿದೆ.
ಹ್ಮ್
ಆ ರೀತಿ ಮಾಡಿದ್ದೀನಿ.
ಸರ್ ಈಗ ರೈತರು ಒಬ್ರು ಕೇಳ್ತಾರೆ ನಿಮ್ಮ ಹತ್ರ ಬಂದು, ಸರ್ ಈಗ ಎಷ್ಟು ಅಂತರ ಕೊಡಬೇಕಾಗುತ್ತೆ ಮತ್ತೆ ಎಷ್ಟು ಆಳ ಗುಂಡಿ ಹೊಡಿಬೇಕಾಗುತ್ತೆ, ಯಾವ ಸೀಸನ್ ಅಲ್ಲಿ ನೆಡಬೇಕಾಗುತ್ತೆ ಇದನ್ನ?
ಹೌದು, ಗುಂಡಿ ಬಂದು ಒಂದೂವರೆ ಒಂದೂವರೆ ಅಡಿ ಗುಂಡಿ ತೆಗೆದು ನೆಡೋದು ಒಳ್ಳೇದು.
ಹ್ಮ್
ಅದಕ್ಕೆ ಮನೆ ಗೊಬ್ಬರಗಳನ್ನೆಲ್ಲ ಹಾಕೊಂಡು ನೆಡ್ಬೇಕು. ನಾವೇನು ಇಲ್ಲ, ನಂದು ನೈಸರ್ಗಿಕವಾಗಿ ಭೂಮಿ ಇದ್ದಿದ್ರಿಂದ ಸುಮ್ಮನೆ ಆ ಗಿಡಕ್ಕೆ ಎಷ್ಟು ನೆಡೋದಕ್ಕೆ ಜಾಗ ಬೇಕೋ ಅಷ್ಟೇ ತೆಗೆದು ನೆಟ್ಟಿದ್ದೀನಿ.
ಹ್ಮ್ ಹ್ಮ್
ಆದ್ರೂ ಗಿಡ ಈ ಥರ ಇದೆ.
ಸರ್ ನಿಮ್ ಪ್ರಕಾರ ತುಂಬಾ ಚೆನ್ನಾಗಿ ಬರ್ತಾ ಇದೆಯಲ್ಲ ಅಂದ್ರೆ ಏನಾದ್ರು ನೀವು ಮಾಡಿರೋ ಮೇಂಟೆನೆನ್ಸ್ಗೆ ಸ್ವಲ್ಪ ಏನಾದ್ರು ಕಡಿಮೆ ಆಗಿದೆ ಇಳುವರಿ?
ಸರ್, ನಾವು ಮುಂಚೆ ಮೇಂಟೆನೆನ್ಸ್ ಮಾಡಲೇ ಇಲ್ಲ. ಮೇಂಟೆನೆನ್ಸ್ ಸ್ಟಾರ್ಟ್ ಮಾಡಿರೋದೇ ಇವಾಗ ಒಂದು ವರ್ಷದಿಂದ ಈಚೆಗೆ.
ಹ್ಮ್
ಸಾವಯವದಲ್ಲಿ N P K, decomposer, Gokrupamrutha, Gokrupamrutha slurry, decomposer slurry, ಈ ರೀತಿ ವೆರೈಟಿ ವೆರೈಟಿ ಗೊಬ್ಬರಗಳನ್ನ ಮಾಡಿ ಇವಾಗ ಕೊಡ್ತಾ ಇದ್ದೀನಿ ಒಂದು ವರ್ಷದಿಂದ ಈಚೆಗೆ.
ಹ್ಮ್
ಅದು ಕೊಟ್ಟ ಮೇಲೆ ನನಗೆ ಹೂವು ನಿಂತಿದ್ದು. ಹೋದ ಹೋದ ಸರಿ ಹೂವು ನಿಲ್ಲೇ ಇಲ್ಲ
ಈಗಾಗಲೇ ಮೊದಲನೇ ಎಳ್ಳು ಸರ್ ಇದು, ಎರಡನೇ ಎಳ್ಳು?
ಮೊದಲನೇದು.
ಮೊದಲನೇದು.
ಹೋದ ವರ್ಷದಲ್ಲಿ ಅಂದ್ರೆ ಏನೊಂದು ನಾಲ್ಕೈದು ಹಣ್ಣು ಇತ್ತಷ್ಟೇ, ಅದೇನು ಉಪಯೋಗ ಮಾಡಲಿಲ್ಲ.
ಹ್ಮ್ ಸರ್ ಇದೆಲ್ಲ ಅಂದ್ರೆ ಈಗ ಒಂದು ಕಾಯಿಲೆ ಬಂತು, ಅದಕ್ಕೆಲ್ಲ ಯಾವ ತರ ಮೆಡಿಸಿನ್ ಕೊಡ್ತಾ ಇದೀರಾ ಮತ್ತೆ ಯಾ ಎಲ್ಲಿಂದ ತರಿಸ್ತಾ ಇದ್ದೀರಾ?
ಇದಕ್ಕೆ ಮೆಡಿಷನ್ ಅವಶ್ಯಕತೆ ನನ್ನ ಪ್ರಕಾರ ಇಲ್ಲ ಅನ್ಸುತ್ತೆ. ಕಂಪ್ನಿಯವರು ಏನು ಬೇಕಾಗಲ್ಲ ಅಂತ ಹೇಳಿದ್ದಾರೆ.
ಹ್ಮ್
ಇದು ಎಲೆ ಏನಾದರೂ ಒಣಗೋ ಥರ ಕಾಣಿಸುತ್ತೆ ನೋಡಿ, ಆ ರೀತಿ ಏನಾದರೂ ಆದರೆ ಜಾಸ್ತಿ ಎಲೆಗಳು ಅದರಲ್ಲಿ ಪೊಟ್ಯಾಶ್ ಕಮ್ಮಿ ಆಗಿದೆ ಅಂತ ಅರ್ಥ ಅಂತ ಹೇಳ್ಬಿಟ್ಟು ನಮಗೆ ಪೊಟ್ಯಾಶ್ ಜಾಸ್ತಿ ಮಾಡಿಕೊಡ್ಬೇಕು ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾನು ಪೊಟ್ಯಾಶ್ನ ಜಾಸ್ತಿ ಮಾಡಿ ಕೊಡ್ತಾ ಇದ್ದೀನಿ. ಪೊಟ್ಯಾಶ್ ಮುಂದೆ ಇದೆ, ತೋರಿಸ್ತೀನಿ ನಾನು ಇವಾಗ ಅದನ್ನ.
ಹ್ಮ್ ಸರ್ ನಿಮ್ಮ ಎಕ್ಸ್ಪೆಕ್ಟೇಷನ್ ಎಷ್ಟಿದೆ, ಎಷ್ಟು ಇಳುವರಿ ಬಿಡ್ಬೋದು ಅಂತ?
ಸರ್, ಇದು ಒಂದು ಗಿಡ ಒಂದು ವರ್ಷದಲ್ಲಿ ಮೂರರಿಂದ ನಾಲ್ಕು ಕೆ ಜಿವರೆಗೂ ಒಣಗಿರೋ ಬೀಜ ಸಿಗುತ್ತೆ ಅಂತ ಹೇಳ್ತಾರೆ.
ಈಗ ನೀವು ಕಾಯಿ ಮಾರಾಟ ಮಾಡ್ತಲ್ಲ, ನೀವು ನಿಮ್ಮ ಇದಿರೋದು ಈಗ ಬೀಜನೇ ಮಾರಾಟ ಮಾಡ್ಬೇಕು ಅಂತನಾ?
ಬೀಜನೇ ಮಾರಾಟ ಮಾಡ್ಬೇಕಾಗಿರೋದು, ಕಾಯಿ ತಗೊಳಲ್ಲ, ಕಾಯಿ ತಗೊಳಲ್ಲ.
ಕಾಯಿ ತಗೊಳಲ್ವಾ? ಅದು ಯಾವ ತರ ಪ್ರೊಸೆಸ್ ಮಾಡ್ಬೇಕಾಗುತ್ತೆ ಅವಾಗ?
ಇವಾಗ ಹಣ್ಣಾದಾಗ ಕಾಯಿಗಳನ್ನ ತಗೊಂಡೋಗಿ, ಹಣ್ಣುಗಳನ್ನ ತಗೊಂಡೋಗಿ ಮನೇಲಿ ಇಡೋದು, ಒಂದು ವಾರ ಇಡಬೇಕು.
ಹ್ಮ್
ಒಂದು ವಾರ ಆದ್ಮೇಲೆ ಅದನ್ನ ಓಪನ್ ಮಾಡಿ ಆ ತಿರುಳು ಸಮೇತ ಅದನ್ನ ಒಂದು ಡಬ್ಬದಲ್ಲಿ ಅಥವಾ ಜಾಲರಿ ಥರ ಒಂದು ಬುಟ್ಟಿ ಬರುತ್ತಲ್ಲ ಮಂಕ್ರಿ, ಆ ಥರದ್ರಲ್ಲಿ ಹಾಕಿ ಏಳು ದಿನ ಪರ್ಮೆಂಟೇಷನ್ ಮಾಡಬೇಕು.
ಹ್ಮ್
ಅವಾಗ ವೈಟ್ ಇರೋ ಅಂಥ ತಿರುಳೆಲ್ಲ ಕಾಫಿ ಕಲರ್ ಬರುತ್ತೆ, ಗೊತ್ತಾಗುತ್ತೆ ನಮ್ಗೆ ಆಗಿರೋದು. ಅದನ್ನ ತೆಗೆದು ಒಣಗಿಸೋದು. ಒಣಗಿಸಿ ಆದ್ಮೇಲೆ ಎಷ್ಟು ದಿನ ಬೇಕಾದ್ರೂ ಇಟ್ಕೋಬೋದು. ರೇಟ್ ಡೌನ್ ಇತ್ತು ಅಂದ್ರೆ ಇಟ್ಕೋಬೋದು, ರೇಟ್ ಇದ್ದಾಗ ಕೊಡ್ಬೋದು.
ಈಗ ಎಷ್ಟು ರೂಪಾಯಿ ಹಂಗೆ ತಗೋತಾರೆ ಅಂತ ಹೇಳಿದ್ದಾರೆ ಈಗ?
ಮಿನಿಮಮ್ಮು ನೂರೈವತ್ತರಿಂದ ಇನ್ನೂರವರೆಗೂ ನಡೀತಾ ಇದೆ.
ಕೆ ಜಿ
ಹೌದು,
ಅಂದರೆ ಅಷ್ಟು ಒಂದು ಕೆ ಜಿ ಬರೋಕ್ಕೆ ಎಷ್ಟು ಕಾಯಿ ಬೇಕಾಗ್ಬೋದು ಅಂದಾಜು?
ಒಂದು ಕೆ ಜಿಗೆ ಒಂದು ಇಪ್ಪತ್ತರಿಂದ ಮೂವತ್ತು ಕಾಯಿ ಬೇಕಾಗ್ಬೋದು ಅನ್ಸುತ್ತೆ.
ಇಪ್ಪತ್ತರಿಂದ ಮೂವತ್ತು.
ಯಾಕಂದ್ರೆ ಒಂದು ಒಂದು ಕೆ ಜಿ ಇನ್ನೂ ತೆಗ್ದಿಟ್ಟಿಲ್ಲ, ಒಂದು ಹದಿನೈದು ಹಣ್ಣು ಮಾತ್ರ ಓಪನ್ ಮಾಡಿದ್ದೀನಿ ಅಷ್ಟೇ ಮೊದಲನೇ ಬೆಳೆ.
ಹ್ಮ್
ಹಂಗಾಗಿ ಹಣ್ಣುಗಳು ಜಾಸ್ತಿ ಇನ್ನೂ ಕುಯ್ದಿಲ್ಲ, ಎಲ್ಲ ಫಲ ಬಂದಿಲ್ಲ ನೋಡಿ, ಇವಾಗ ಸ್ಟಾರ್ಟ್ ಆಯ್ತಾ ಇರೋದು ನೋಡಿ.
ಹ್ಮ್ ಸರ್, ಇದೇನು ರೋಗನ ಇದರಲ್ಲಿ ಅಂದ್ರೆ?
ಇದು ರೋಗ ಅಲ್ಲ, ಇದು ನನ್ನ ಕಂಪ್ನಿಯವ್ರು ಬಂದು ನೋಡ್ಬಿಟ್ಟು ಇದನ್ನ ಇದ್ರ ಬಗ್ಗೆನೇ ನಾನು ಕೇಳಿದೆ.
ಹ್ಮ್
ಪೋಷಕಾಂಶ ಕಡಿಮೆ ಆದಾಗ ಅದು ಫಲ ಹಿಡಿಯೋಕ್ಕೆ ಅನುಕೂಲ ಆಗಲ್ಲ.
ಅಂದ್ರೆ ಈಗ ಸುಮಾರು ಒಂದು ಈಗ ಒಂದು ಹತ್ತು ಹದಿನೈದು ಹಣ್ಣು ವೇಸ್ಟು.
ಹಾಗಾಗಿ ಹತ್ತು ಹದಿನೈದೆಲ್ಲ ಬಿಡಿ, ಕೆಲವು ಗಿಡದಲ್ಲಿ ತುಂಬಾ ಹೋಗಿದ್ದಾವೆ.
ಹ್ಮ್
ಇದೆಲ್ಲ ನಾನು ಪೊಟ್ಯಾಶ್ನ ಮಾಡಿ ಕೊಟ್ಟ ಮೇಲೇನೆ ಸ್ವಲ್ಪ ಇದಾಗಿದ್ದು. ಪೊಟ್ಯಾಶ್ ಕಮ್ಮಿ ಆಗಿದೆ ಅಂತ ಅವ್ರು ಬಂದು ನೋಡಿ ನನ್ಗೆ ಹೇಳಿದ್ರು.
ಸರ್ ನಿಮ್ಮ ಅಂದ್ರೆ ಸರ್ ನಿಮ್ಮ ಅನುಭವದ ಪ್ರಕಾರ ಈಗ ಆರ್ಗ್ಯಾನಿಕ್ ಬಿಟ್ರು ಕೆಮಿಕಲ್ ಬಿಟ್ರು?
ಹೇಳಿ ಸರ್, ಆರ್ಗ್ಯಾನಿಕ್ ಬೆಟ್ರು ಅಂತ ನನ್ನ ಅಭಿಪ್ರಾಯ. ಅದಕ್ಕೋಸ್ಕರನೇ ನಾವು ಆರ್ಗ್ಯಾನಿಕ್ಕಿಗೆ ಬಂದಿರೋದು.
ಅಂದ್ರೆ ಒಂದ್ಸರಿ ಕೆಮಿಕಲ್ ಕೊಟ್ಟಿಲ್ವಾ?
ಯೂಸೇ ಮಾಡಿ ಈ ತೋಟಕ್ಕೆ ಕೆಮಿಕಲ್ ಯೂಸ್ ಮಾಡಿ ಸುಮಾರು ಒಂದು ಹದಿನೆಂಟು ಹತ್ತೊಂಬತ್ತು ವರ್ಷ ಆಗಿದೆ.
ಹ್ಮ್
ಇವಾಗ ಇಲ್ಲಿ ಅಲ್ಲಿ ನೋಡಿದ್ವಲ್ಲ, ಅದು ಬಂದು ಮೂರು ವರ್ಷ ಆಯ್ತು ಅಷ್ಟೇ ಕೆಮಿಕಲ್ ನಿಲ್ಲಿಸಿ. ಇದು ಹದಿನೆಂಟು ಹತ್ತೊಂಬತ್ತು ವರ್ಷ ನಡೀತಾ ಇದೆ ಕೆಮಿಕಲ್ ಉಪಯೋಗ.
ಸರ್ ಈಗ ಝೀರೋ ಕಲ್ಟಿವೇಶನ್ ಅಂತ ಹೇಳಿದ್ರಿ, ಈಗ ಒಬ್ಬೊಬ್ರು ಬುಡ ಕುಕ್ಕೋದು ಈ ತರ ಎಲ್ಲ ಮಾಡ್ತಾರೆ, ಇದಕ್ಕೇನಾದ್ರು ಮಾಡ್ತಾ ಇದೀರಾ ಆ ಥರ?
ಹೌದು, ಏನು ಮಾಡಿಲ್ಲ, ಕಾಣಿಸ್ತಾ ಇದೆಯಲ್ಲ ನೋಡಿ. ಐದು ವರ್ಷ ತುಂಬಾಯ್ತು, ಐದು ವರ್ಷದಿಂದ ಇದ್ರೊಳಗಡೆ ಏನು ಮಾಡಿಲ್ಲ ನಾನು.
ಹ್ಮ್
ಲಾಸ್ಟ್ ಟೈಮಲ್ಲಿ ಒಂದ್ಸರಿ ರೋಟಿವೇಟ್ ಓಡಿಸಿದಾಗ ನೆಲ ಲೆವೆಲ್ ಇರ್ಲಿ ಗಿಡ ಕಟ್ ಮಾಡ್ಕೊಳಕ್ಕೆ ಅಂದ್ಬಿಟ್ಟು ಅಷ್ಟು ಹೊಡ್ಸಿರೋದ್ ಬಿಟ್ರೆ ಐದು ವರ್ಷದಿಂದ ಏನು ಮಾಡಿಲ್ಲ.
ಹ್ಮ್ ಸರ್ ಇನ್ನು ಯಾವ ಹಂತದಲ್ಲಿ ಇದು ನೀರು ಬೇ ಕೇಳುತ್ತೆ?
ಎಲ್ಲ ಹಂತದಲ್ಲೂ ಕೇಳುತ್ತೆ. ಮಳೆಗಾಲ ಬಿಟ್ರೆ ಬೇಸಿಗೆನಲ್ಲಿ ವಾರಕ್ಕೆ ಹತ್ತು ದಿವಸಕ್ಕೆ ಒಂದದ ನೀರ್ ಬೇಕಾಗುತ್ತೆ, ಇದಕ್ಕೆ
ಹ್ಮ್ ಅಂದ್ರೆ ನೀರು ಹೆಚ್ಚಾಗಿ ಕೇಳುತ್ತೋ ಯಾವ ತರ ಇದು?
ಹೆಚ್ಚಾಗಿ ನೀರ್ ಬೇಕಾಗುತ್ತೆ. ಇವಾಗ ನಾವು ತೆಂಗುಗೆ ಕೊಡ್ತೀವಲ್ಲ, ಅದಕ್ಕಿಂತ ಸ್ವಲ್ಪ ಜಾಸ್ತಿ ಕೇಳುತ್ತೆ ಇದು.
ಹೆಚ್ಚಾಗಿ ನೀರು ಬೇಕು. ಹ್ಮ್ ಅಂದ್ರೆ ಒಂದು ಅಡಿಕೆ ಲೆವೆಲ್ ಅಂತೀರಾ?
ಅಡಿಕೆ ಲೆವೆಲ್ಲು ಬೇಕಾಗುತ್ತೆ ನೀರು.
ಹ್ಮ್ ಇದು ಸರ್ ಗೊಬ್ಬರ ಯಾವ ಟೈಮಲ್ಲಿ ಕೊಡ್ತಾ ಇದೀರಾ? ಇವತ್ತು ವರ್ಷಕ್ಕೆ ಎಷ್ಟು ಸಲ ಕೊಡ್ತಾ ಇದೀರಾ ಗೊಬ್ಬರನ?
ಸರ್, ನಾನು ಸ್ಟಾರ್ಟ್ ಮಾಡಿ ಒಂದು ವರ್ಷ ಆಯಿತು.
ಹ್ಮ್
ಇವಾಗ ನಾನು ಒಂದು ತಿಂಗಳಿಗೆ ಒಂದು ಸಾರಿ ಕೊಡ್ತಾ ಇದ್ದೀನಿ.
ಹ್ಮ್ ತಿಂಗ್ಳಿಗೆ ಒಂದ್ಸಲ.
ಅಲ್ಲಿ ಮುಂದೆ ಇದೆ ಡ್ರಮ್ಮಲ್ಲಿ ತೋರಿಸ್ತೀನಿ, ಅದ್ರ ಬಗ್ಗೆ ನಾನು ಹೇಳ್ತೀನಿ.
ಅಂದ್ರೆ ನೀವು ಸಗಣಿ ಗೊಬ್ಬರ ಕೊಡ್ತಾ ಇಲ್ಲ, ಮಾಮೂಲಿ ನೀವು ತಯಾರಿಸ್ತಾ ಇದ್ದೀರಾ?
ಸಗಣಿ ಸಗಣಿ ಸಗಣಿನ ತೆಂಗಿನ ಮರಕ್ಕೆ ಅಂದ್ರೆ ದನ ಕಡಿಮೆ ಇರೋದ್ರಿಂದ ಈಗೆಲ್ಲ ಇಲಾತಿ ಹಸುಗಳು ಅವೆಲ್ಲ ಏನಿಲ್ವಲ್ಲ, ಅದನ್ನ ಒಂದೊಂದು ಮಂಕ್ರಿ ಎರಡೆರಡು ಮಂಕ್ರಿ ಯಾವಾಗ ಯಾವಾಗ ಹಾಕತ್ತೀವಿ ಅಷ್ಟೇ, ಎಷ್ಟು ಸಿಗುತ್ತೆ ಅಷ್ಟು. ಅದನ್ನ ಬಿಟ್ರೆ ನೆಕ್ಸ್ಟ್ ಎಲ್ಲ ಡಿಕಂಪೋಸರ್, ಗೋಕೃಪಾಮೃತ, ಅದ್ರಲ್ಲಿ ಸ್ಲರಿಗಳು, ಕೊರಿಯನ್ ಪದ್ಧತಿನಲ್ಲಿ ಎನ್ ಪಿ ಕೆ ತಯಾರು ಮಾಡ್ಕೊಳ್ಳೋದನ್ನ ಮಾಡ್ತಾ ಇದ್ವಿ.
ಹ್ಮ್ ಸರ್ ಈಗ ನಿಮ್ಗೆ ಯಾವ ತರ ಗೊತ್ತಾಯ್ತು ಒಂದು ಕೋಕೋ ಹಣ್ಣಿದೆ ನಮ್ಮ ದೇಶದಲ್ಲೂ ಬೆಳಿಬೋದು, ನಮ್ಮ ಪ್ರದೇಶದಲ್ಲೂ ಬೆಳಿಬೋದು ಅಂತ?
ಇದನ್ನ ನಾನು ಈ ತೋಟದಲ್ಲಿ ಏನಾದ್ರೂ ಬೆಳಿಬಹುದಾ ಅಂತ ಹೇಳ್ಬಿಟ್ಟು ನಮ್ಮ ನಾಗರಾಜಣ್ಣ ಅಂತ ಬ್ಯಾಡ್ರಳ್ಳಿ ಅವರು, ಅವ್ರನ್ನ ವಿಚಾರಿಸಿದಾಗ ಅವರು ತುಂಬಾ ತೋಟಗಳು ಸುತ್ತಿದ್ದಾರೆ, ಅವ್ರಿಗೆ ಈ ಯೂಟ್ಯೂಬ್ ಎಲ್ಲ ನೋಡಿ ತುಂಬಾ ವಿಷಯಗಳನ್ನ ನಮ್ಗಿಂತ ಜಾಸ್ತಿ ತಿಳ್ಕೊಂಡಿದ್ದಾರೆ ಅವರು. ಹಾಗಾಗಿ ಅವ್ರನ್ನ ಕೇಳಿದಾಗ ತೋಟ ಎಲ್ಲ ಒಂದ್ಸರಿ ನೋಡಿ ಅವರು, ಇಲ್ಲ ಇದಕ್ಕೆ ಕೋಕೋನೇ ಬೆಸ್ಟು, ಆದಾಯ ಎಷ್ಟಾದ್ರೂ ಬರಲಿ, ಒಳ್ಳೆ ಗೊಬ್ಬರ ಆಗುತ್ತೆ ಎಲೆ ಇದರಲ್ಲಿ, ಈ ಎಲೆಯಿಂದ ತುಂಬಾ ಒಳ್ಳೆ ಗೊಬ್ಬರ ಉತ್ಪತ್ತಿ ಆಗುತ್ತೆ, ಕಾಂಪೋಸ್ಟ್ ಚೆನ್ನಾಗಾಗುತ್ತೆ ಎಲೆ ಯಥೇಚ್ಛವಾಗಿ ಬೀಳೋದ್ರಿಂದ.
ಹ್ಮ್
ಹಾಗಾಗಿ ಝೀರೋ ಕಲ್ಟಿವೇಶನ್ಗೆ ಇದು ತಕ್ಕನಾದ ಬೆಳೆ, ನೆರಳಿಗೆ ಎಲ್ಲ ಸೂಟೇಬಲ್ ಅಂದ್ಬಿಟ್ಟು ಅವರೇ ನನಗೆ ಇದು ಮಾಡಿಸಿದ್ದು.
ಹ್ಮ್
ಅವಾಗ ಸೊಸಿ ಕೂಡ ಇಲ್ಲಿ ಸಿಗ್ತಾ ಇರಲಿಲ್ಲ.
ಹ್ಮ್
ನಾವು ಕೇರ್ಪೇಟೆಯಿಂದ ಆಚೆ ಯಾರೊಬ್ರು ನರ್ಸರಿ ಮಾಡಿದ್ದಾರೆ, ಅವ್ರ ಹತ್ರ ತಗೊಂಬಂದಿದ್ದು.
ಸರ್, ಈಗ ಇಲ್ಲೊಂದು ಪಕ್ಕದಲ್ಲಿ ಬಿಟ್ಟಿದೆ, ಅದೇ ಬಿಟ್ಟಿರೋ ಅಂತಂದ್ರೆ ನೀವು ನೆಟ್ಟಿರೋದು?
ಯಾವ ಸರ್?
ಇದು ಕಾ ಇದು ಕಾಫಿ ಅಲ್ವಾ ಇದು?
ಕಾಫಿ ಅಲ್ಲ, ಇದು ಜಾಕಾಯಿ.
ಓ, ಜಾಕಾಯಿ. ಹ್ಞೂ.
ಹೌದು, ಇದು ಫಲಕ್ ಬರೋ ಟೈಮ್ಗೆ ಏನ್ ಮಾಡ್ತೀನಿ ಅಂದ್ರೆ ಈ ಗಿಡನ ತೆಗಿಯೋಣ ಅಂತ ಅನ್ಕೊಂಡಿದೀನಿ.
ಈಗ ಅದು ಫಲ ಎಷ್ಟು ವರ್ಷಕ್ಕೆ ಶುರು ಆಗುತ್ತೆ ಅಲ್ಲೇ ಜಾಕಾಯಿ?
ಇದು ಸ್ಟಾರ್ಟ್ ಆಗೋಕ್ಕೆ ಒಂದು ನಾಲ್ಕು ವರ್ಷ ಬೇಕೇ ಬೇಕು.
ಬೇಕು. ಹ್ಮ್.
ನಾಟಿ ಮಾಡಿ ಇನ್ನ ಆರು ತಿಂಗಳಷ್ಟೇ ಅದು.
ಹ್ಮ್.
ಇವಾಗ ಪ್ರೂನಿಂಗ್ ಮಾಡಿದಾಗ ಈ ಕಡೆ ಸೈಡಿಗೆ ಬಂದಿರೋದು ಇದೊಂದು ತೆಗಿತೀನಿ, ಅದಕ್ಕೂ ಸ್ವಲ್ಪ ಬಿಸಿಲು ತೊಂದರೆ ಆಗ್ದಂಗೆ.
ಹ್ಮ್. ಸರ್, ಈಗ ಕಾಫಿಗೂ ಕಟ್ ಮಾಡ್ತಾರೆ, ಪ್ರೋನಿಂಗ್ ಎಲ್ಲ ಮಾಡ್ತಾರೆ, ಇದಕ್ಕೂ ಮಾಡ್ಬೇಕಾಗುತ್ತಾ?
ಹೌದು, ಮಾಡ್ಬೇಕು. ಇವಾಗ ಡಿಸೆಂಬರ್ ಅಲ್ಲಿ ಮಾಡ್ಬೇಕಾಗಿತ್ತು, ಆದ್ರೆ ಹೂವು ಲೇಟಾಗಿ ಸ್ಟಾರ್ಟ್ ಆಗಿದೆ ನಮ್ದು, ಮೊದಲನೇ ಫಲ ಆಗಿರೋದ್ರಿಂದ.
ಹ್ಮ್.
ಅದಕ್ಕೆ ಅವರು ಕಂಪ್ನಿಯವ್ರು ಏನ್ ಹೇಳಿದ್ರು ಅಂದ್ರೆ, ಈ ಫಲ ಎಲ್ಲ ಬಂದ್ಬಿಡ್ಲಿ, ಎಷ್ಟು ಬರುತ್ತೆ ಅಷ್ಟು ಬರ್ಲಿ, ಆಮೇಲೆ ಡಿಸೆಂಬರ್ ಕಳ್ಕೊಂಡೆ ಪ್ರೂನಿಂಗ್ ಮಾಡಿ ಅಂತ ಹೇಳ್ಬಿಟ್ಟು ಪ್ರೂನಿಂಗ್ ಮಾಡೋದೆಲ್ಲ.
ಅದು ಯಾವ ತರ ಮಾಡ್ಬೇಕು ಅಂತ ಹೇಳಿದಾರೆ ಈಗ?
ಸರ್, ಇದನ್ನ ನೋಡಿ, ಇದು ಒಂದ್ ಕಡ್ಡಿ ಇರ್ಬೇಕು. ಇದರಲ್ಲಿ ಮಿನಿಮಮ್ ಅವ್ರು ಹೇಳೋದು ಬರೀ ಮೂರೇ ಬರ್ಬೇಕು ಅಂತ. ಇದಿದೆಯಲ್ಲ ಐದಿದೆ ಇದ್ರಲ್ಲಿ, ಇದು ಮೂರೇ ಇರ್ಬೇಕು ಅಂತ ಅವ್ರು ಹೇಳ್ತಾರೆ.
ಹಾ, ಇದಿದೆ.
ಸ್ಟಾರ್ಟಿಂಗ್ ಅಲ್ಲೇ ಮಾಡ್ಬೇಕಾಗಿತ್ತಿದ್ದು.
ಹಾ.
ನಾನು ಅವ್ರನ್ನ ಕೇಳಲಿಲ್ಲ, ಅವರು ನನ್ಗೆ ಹೇಳಲಿಲ್ಲ. ಯಾಕಂದ್ರೆ ಅವ್ರು ಯಾವಾಗ್ಲೂ ಜಾಸ್ತಿ ಬರ್ತಿರ್ಲಿಲ್ಲ ಮುಂಚೆ, ಇವಾಗ ಬಂದೋಯ್ತಾ ಇದಾರೆ.
ಹ್ಮ್.
ಇವಾಗ ನೋಡಿ, ಇದನ್ನ ತೆಗ್ದಾಕ್ಬೇಕಾಗತ್ತೆ ಒಂದು. ಇದು ಇದ್ರಲ್ಲಿ ನಾಲ್ಕಾಗಿದೆ ಮತ್ತೆ ಮೇಲ್ಗಡೆ, ಇದನ್ನ ತೆಗಿಬೇಕು.
ಹ್ಮ್.
ಮತ್ತೆ ಇದಿದೆಯಲ್ಲ, ಇದ್ರಲ್ಲೂ ಇದನ್ನ ತೆಗ್ದಾಕ್ಬೇಕು.
ಹ್ಮ್.
ಒಂದ್ ಕಡ್ಡಿನಲ್ಲಿ ಒಂದೇ ಇರ್ಬೇಕು.
ಅದೇ ಒಂದ್ ಕಡ್ಡಿನಲ್ಲಿ ಸಿಂಗಲೇ ಹೋಗ್ಬೇಕು.
ಇದು ಕಾಂಡದಲ್ಲಿ ಕಾಂಡದಲ್ಲಿ ಫಲ ಬರೋದ್ರಿಂದ ಕಡ್ಡಿಗಳು ಜಾಸ್ತಿ ಬಿಡೋ ಹಾಗಿಲ್ಲ.
ಹ್ಮ್. ಅಂದ್ರೆ ಸ್ಟ್ರೆಂತ್ ಜಾಸ್ತಿ ಬೇಕಾದ್ರೆ ಕಾಂಡ ದಪ್ಪ ಆಗ್ಬೇಕು ಮೊದ್ಲು.
ಹೌದೌದು, ಕಾಂಡ ದಪ್ಪ ಆಗ್ಬೇಕು, ಕಾಂಡದಲ್ಲೇ ಫಲ ಬರೋದು. ಇದನ್ನ ಪ್ರೂನಿಂಗ್ ಮಾಡ್ಲಿಲ್ಲ ಅಂತಂದ್ರೆ ಏನಾಗುತ್ತೆ ಅಂತಂದ್ರೆ ಪೋಷಕಾಂಶ ಎಲ್ಲ ಇದ್ ತಗೊಳುತ್ತೆ ಅಂತ ಹೇಳ್ಬಿಟ್ಟು ಅವ್ರು ನಮ್ಗೆ ಹೇಳೋಗಿದ್ದಾರೆ.
ಹ್ಮ್. ಸೊ ನಿಮ್ಗೆ ಆ ತರ ಮಾಹಿತಿ ಏನು ಗೊತ್ತಿರ್ಲಿಲ್ಲ ಪ್ರೋನಿಂಗ್
ಅಲ್ಲ, ಗೊತ್ತಿರ್ಲಿಲ್ಲ, ನಾಟಿ ಮಾಡಿದಾಗ ಏನು ಗೊತ್ತಿಲ್ಲ, ಸುಮ್ನೆ ನೆಡ್ಬೇಕು ಅಂತ ಅನ್ನಿಸ್ತು, ಸಸಿ ತಗೊಂಬಂದು ನೆಟ್ಟಿದ್ವಿ.
ಅಂದ್ರೆ ನೀವು ಇಲಾಖೆ ಕಡೆಯಿಂದನೇ ತಂದಿರೋ ಅಂತದ್ದು ಇದೆಯಲ್ಲ?
ಇಲ್ಲ, ನಮ್ಗೆ ಗೊತ್ತೇ ಇಲ್ಲ, ಇಲಾಖೆಯವ್ರಿಗೆ ಇಲಾಖೆ ಇಲಾಖೆಯವ್ರಿಗೆ ಗೊತ್ತಿರ್ಲಿಲ್ಲ.
ಹ್ಮ್.
ನಾನ್ ತಂದು ನೆಟ್ಟು ಇದು ಬೆಳವಣಿಗೆ ಆದ್ಮೇಲೆ ಯಾವ್ದೋ ಒಂದು ಪ್ರೋಗ್ರಾಮ್ ನಲ್ಲಿ ಕೋಕೋ ಬೆಳೆ ಬಗ್ಗೆ ಮಾತಾಡ್ತಾ ಇರ್ಬೇಕಾದ್ರೆ, ಸರ್ ನಾನು ಬೆಳೆದಿದ್ದೀನಿ ಅಂತಂದಾಗ ಅವರು ಡಿ ಡಿ ಸಾಹೇಬ್ರು ಯೋಗೇಶ್ ಅಂದ್ಬಿಟ್ಟು ನಮ್ಮ ಹತ್ರದವ್ರೆ, ಅವರು ಸಬ್ಸಿಡಿ ಎಲ್ಲ ವ್ಯವಸ್ಥೆ ಮಾಡಿಕೊಟ್ಟಿದ್ದವ್ರೇನೆ.
ಹ್ಮ್.
ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ನಂದು ಕೋಕೋ ಬೆಳೆಗಾರ ಅಂದ್ರೆ ಮೊದಲನೇ ವ್ಯಕ್ತಿ ನಾನೇನೆ. ಇನ್ನೊಬ್ರು ಮಾಡಿದಾರಂತ ಇವಾಗ ಎರಡು ವರ್ಷದ ಬೆಳೆ ಇದೆ ಅಂತೆ, ಮೂರು ವರ್ಷದ ಬೆಳೆ ಕೋಕೋ ಚನ್ನರಾಯಪಟ್ಟಣ ನಾನೊಬ್ನೇ.
ಹ್ಮ್.